ಎಲ್ಲಿ ಕಾಣಲಿಲ್ಲ. ಚಿರತೆ ಕನ್ಫರ್ಮ್ ಮತ್ತೆ ಇವತ್ತು ಇದ್ದಾರೆ, ನೋಡ್ಬೇಕಿನ ಸ್ಪಾಟ್ ಇಲ್ಲಿ ಬಂದಿದ್ದೇವೆ. ಅದ್ರ ಪಗ್ಮಾರ್ಸು ಮತ್ತೆ ಇಂಥದ್ರ ಬಗ್ಗೆ ನಾವು ಕನ್ಫರ್ಮೇಶನ್ ಮಾಡ್ತೇವೆ.
ಸರ್, ಇದು ಎಲ್ಲೇ ಬಂದೈತೆ ಅಂತ ಹೇಳಿ?
ಅದು ಎಷ್ಟು ಹೇಳಕ್ಕಿಲ್ಲ, ಅದೇ ಆಯ್ತು ಬೇರೆ ಆಯ್ತು ಅಂತ ನೋಡಿದ್ರೆ ಗೊತ್ತಾಗೋದು. ಅದು ಸೈಟ್ ಆದ್ರೆ ಅದ್ರ ಪಗ್ ಮಾರ್ಕ್ಸ್ ಮೇಲೆ ಕನ್ಫರ್ಮ್ ಮಾಡ್ತೇವೆ, ಹೌದು ಅಲ್ಲ ಅಂತ ಹೇಳಿ.
ಸರ್, ಇದು ಎಲ್ಲೇ ಲೊಕೇಶನ್ ಎಲ್ಲೇ ಇದು ಆಗಿತ್ತು?
ಇದು ಬಾಗಲಕೋಟೆ ಕ್ರಾಸ್ ಅಲ್ಲಿ ಪ್ರೆಸೆಂಟ್ ಇರೋದು.
ಎಷ್ಟು ಗಂಟೆಗೆ ನೋಡ್ಯಾರ ಸರ್?
ಆ?
ಎಷ್ಟು ಗಂಟೆಗೆ ನೋಡ್ಯಾರ ಸರ್?
ಇದು ಒಂದು ಅರ್ಧ ತಾಸಿಂದ ಅಂತ ಹೇಳ್ತಿದಾರೆ ಅವರು. ಅರ್ಧ ಗಂಟೆ ಹಿಂದೆ ನೋಡಿದ್ರಂತೆ.
ಸರ್, ಅದು ಕನ್ಫರ್ಮ್ ಇಲ್ಲ, ಇದು ಚಿರತೆ ಇದ್ದಿದ್ದು ಕನ್ಫರ್ಮ್ ಇದೆ ಅಥವಾ ಹೆಂಗೆ?
ಇದಕ್ಕೆ ಮುಂಚೆ ನಮ್ ಕನ್ಫರ್ಮ್ ಇತ್ತು. ಕನ್ಫರ್ಮ್ ಇದ್ದಾಗ ನಾವು ನಡೆಯಕ್ಕೂ ನಾವು ಕನ್ಫರ್ಮ್ ಮಾಡಿದೀವಿ. ಬಟ್ ಇದು ಸದ್ದು ನೋಡ್ಬೇಕು ನಾವು ಏನಿದೆ ಅಂತ ಹೇಳಿ.
ಸರ್, ನೀವು ಫಾರೆಸ್ಟ್ ಅಧಿಕಾರಿ ಇದ್ದೀರಿ, ಅದು ಸಿಟಾಗೆ ಬರ್ಬೋದು ಏನೋ ಸರ್, ನಾವು ಪ್ರಶ್ನೆ ನಿಮ್ಗೆ.
ಅದು ಹೆಂಗೈತೆ, ಈಗ ಸದ್ಯ ಸುತ್ತಮುತ್ತಲ ಕಬ್ಬನ್ನು ಕಡಿತಾ ಇದಾರಲ್ಲ, ಕಬ್ಬು ಕಡಿದ್ರಿಂದ ಅದಕ್ಕೆ ಅಡಗಕ್ ಜಾಗ ಇರಲ್ಲ. ಅದಕ್ಕಾಗಿ ಅಂಜಿಯಿಂದ ಸಿಟಿ ಬರೋದು, ಸಿಟಿಯಾಗಿ ಇರೋದು, ಸಿಟಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅದು ಇದ್ರು ಕೂಡ ಹೋಗ್ಬಿಡ್ತದೆ, ಇನ್ನೆಲ್ಲ ಸಾಧ್ಯನೇ ಇಲ್ಲ. ಅದು. ಅದು ಹೆದರಿತ್ತು, ನಾವ್ ಎಷ್ಟು ಅದಕ್ಕೆ ಹೆದರಿತ್ತು, ನಮಗೂ ಅಷ್ಟೇ ಹೆದರಿತ್ತು.
ಸರ್, ಅದು ಈಗ ನೋಡ್ಯಾರತ್ತ ಅವರು, ನೋಡಿದ ತಕ್ಷಣ ಮ್ಯಾಗ್ ಹೋಗ್ಯಾರ ಎಲ್ಲರೂ.
ಅದೇ ನೋಡಿದ್ರು. ಹೆಣ್ಮಕ್ಳು ನೋಡಿದ್ರಂತ ಅವ್ರು. ಆಮೇಲೆ ನಾವು ಮಾತಾಡ್ತೇವೆ ಅದಕ್ಕೆ. ಮೊದಲು ಫಸ್ಟ್ ಆಫ್ ಆಲ್ ನಾವು ಕನ್ಫರ್ಮ್.
ಅದಕ್ಕೆ ಸರ್, ತಾವು ಏನು ನಮ್ಮ ವಿಜಯಪುರ ಜನರು, ಇಲ್ಲಿ ಸುತ್ತಮುತ್ತ ಆಜುಬಾಜು ಜನರು ಅವ್ರಿಗೆ ಏನ್ ಹೇಳಿ ಸರ್ ಇಷ್ಟಪಡ್ತಾರೆ?
ಸ್ವಲ್ಪ ಆದಷ್ಟು ಇದ್ರ ಬಗ್ಗೆ ಕೇರ್ ಎಲ್ಲ ಕಟ್ಕೊಂಡು ಮನೆಯಲ್ಲೇ ಇರ್ಲಿಕ್ಕೆ ವ್ಯವಸ್ಥೆ, ಮಕ್ಕಳು ಮತ್ತು ಹೊರಗಡೆ ಏರಿಯಾದಲ್ಲಿ ಮಕ್ಕಳು ಮತ್ತು ಹೊರಗಡೆ ಬಿಡ್ಲಿಕ್ಕೆ ಬಿಡಬಾರ್ದು ಅಂತ ನಾವು ರಿಕ್ವೆಸ್ಟ್ ಮಾಡ್ತೀವಿ.
ಮತ್ತೆ ಇಲ್ಲೇನು ರಾತ್ರಿ ಏನು ಇದು ಮಾಡ್ತೇನೆ ಸರ್? ಅವ್ರು
ನಾನು ರಾತ್ರಿ ಮಾಡ್ತೀವಿ.
8 ಗಂಟೆ ಒಳಗೆ ಅವ್ರು ಹೊರಗೆ ಬರಬಾರ್ದು.
ಹಾ, ಆಯ್ತು, ನಾವು ಮಾತಾಡ್ತೀವಿ.
ಓಕೆ ಸರ್, ತಮ್ಮ ಹೆಸರು ಹೇಳಿ ಸರ್.
ಗುರು ಲೋಣಿ ಅಂತ ಹೇಳಿ.
ನಮಗೆ ಈ ಕಡೆ ಇವತ್ತು ಮುಂಜಾನೆ ಅದು ಬಂದಿದ್ದು ನೋಡಿದ ಬಳಕೆ ಗೊತ್ತು ನಮಗೆ. ಅದು ಬೇಡ ಬೇಡ.
ನೀವು ಒಬ್ನೇ ನೋಡಿದ್ರೆ ಮತ್ತೆ ಬೇರೆಯವ್ರನ್ನು ನೋಡ್ಯಾರ?
ನಾನೇ ನೋಡಿನ ಅದು ಫಸ್ಟ್ ಟೈಮ್ ನೋಡಿದ್. ನಾ ನೋಡಿದೆ, ಇಲ್ಲಿ ಹುಡುಗರು ಅದು ಹೋತಾವ ತಂದು, ನಮ್ಮ ಹುಡುಗರು ಅದಾವ ನಮ್ಮ ಮನ್ಯಾಗ, ಬಾಕಲ ಮುಚ್ಚಲ್ ಕೊಡೋದೆ ಬ್ಯಾಡ ಅಂತ ಎಲ್ಲರಿಗೂ ಓಣ್ಯಾನ ಮಂದಿಗೆ ಹೇಳೋಣ ಅಂತ ಹೇಳಿ ಅವ ಮಂದಿಗೆ ಹೇಳೋಣ.
ತಮ್ಮ ಹೆಸರು ಹೇಳಿ.
ರಾಜಶ್ರೀ ಅವ್ರು.
ಯಾವ ಓಣಿ ಅಂತಾರೆ ಇದು?
ಕಡ್ಡೆಗಲ್ಲಿ.
ಕಡ್ಡೆಗಲ್ಲಿ. ಯಾವ ವಾರ್ಡ್ ನಂಬರ್?
ಭಾಷಾನಗರ.
ಭಾಷಾನ ವಾರ್ಡ್ ನಂಬರ್ ಯಾವ್ದು? 25 ಬರ್ತದೆ.
25, 25, 25.